ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹ್ಮ್.
ಬಂದಿದ್ದಾರೆ. ಅವರಿಗೆ ನಮ್ಮ ಬಳಗದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅನಿತಾ ಪ್ರಸಾದ್ ಅಂತ. ಇವತ್ತು ನಾವು ಸುತ್ತೂರಿನಲ್ಲಿದ್ದೀವಿ. ಸುತ್ತೂರಿನಲ್ಲಿ ಒಂದು ಒಳ್ಳೆಯ ಒಂದು ತರಬೇತಿ ಶಿಬಿರವನ್ನು ನಾವು ಹೋದ ಒಂದು ಮೂರು ದಿನದಿಂದ ಹಮ್ಮಿಕೊಂಡಿದ್ದೀವಿ. ಅದು ನಮ್ಮ ವಿದ್ಯಾ ಫೌಂಡೇಶನ್ ವತಿಯಿಂದ ಬೆಂಗಳೂರಿನಲ್ಲಿ. ನಮ್ಮ ಜೊತೆಗೆ ರಾಜೇಶ್ವರಿ ಮೇಡಮ್, ಅನು ಮೇಡಮ್ ಇಬ್ಬರು ಬಂದಿದ್ದರು. ಭಾಳಷ್ಟು ವಿಚಾರಗಳನ್ನು ಹೇಳ್ಕೊಟ್ಟಿದ್ದಾರೆ. ಏನು ಹೇಳ್ಕೊಟ್ಟಿದ್ದಾರೆ? ಮಸಾಲೆ ಪದಾರ್ಥಗಳನ್ನು ಹೆಂಗೆ ಮಾಡೋದು. ಇಲ್ಲಿ ಒಂದು ಐವತ್ತೈದು ಮಹಿಳೆಯರು ಇವತ್ತು ಎನೇಬಲ್ ಆಗಿದ್ದಾರೆ. ಐವತ್ತೈದು ವಿಮೆನ್ ಎಂಪವರ್ಮೆಂಟ್ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಐವತ್ತೈದು ಮಹಿಳೆಯರು ಒಂದು ಸಪರೇಟ್ ಆಗಿರ್ತಕ್ಕಂಥ ಒಂದು ಕಾರ್ಖಾನೆಗಳನ್ನು ಆರಂಭಿಸ್ತಾರೆ. ಸುತ್ತೂರಿಂದ ಆರಂಭ ಆಗ್ತಾ ಇದೆ, ಬಹಳ ಸಂತೋಷ ವಿಚಾರ. ಸೊ ಈ ಥರ ನಾವು ಹಳ್ಳಿ ಹಳ್ಳಿಗೆ ಬಂದು ಎಲ್ಲ ಕಡೆಗೂ ಎಲ್ಲ ಜನರನ್ನು ಭೇಟಿ ಮಾಡಿ ವಿಮೆನ್ ಎಂಪವರ್ಮೆಂಟ್ ಅಂತಕ್ಕಂಥದ್ದು, ಆಮೇಲೆ ಈ ಒಂದು L G B T Q ಅಂತ ಏನು ಸಮುದಾಯ ಇದೆ ಅವ್ರಿಗೂ ಒಂದು ಟ್ರೈನಿಂಗ್ ಮಾಡ್ತಾ ಇದ್ದೀವಿ. ಆಮೇಲೆ ಈ ಒಂದು ಅಂಗವಿಕಲರು ಆ- ಆ ಒಂದು ಮಾಧ್ಯಮಗಳೇನಿದೆ ಎಲ್ಲರನ್ನೂ ಸೇರಿ ಒಳಗೊಂಡು ಆಮೇಲೆ ಇದನ್ನ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ನಾವು ಯಾವ ಥರ ದುಡ್ಡು ತಗೊಳ್ತಾ ಇಲ್ಲ, ಆ, ಉಚಿತವಾಗಿ ಮಾಡ್ತಾ ಇದ್ದೀವಿ.
ಉಚಿತನಾ?
ಇದು ಎಲ್ಲ ಒಂದು ವಿಚಾರಗಳು ಹೊರಗೆ ಬಂದರೆ ನಮ್ಮಲ್ಲಿ ಜನರಿಗೆ ಆಸಕ್ತಿ ಬಂದು ನಾವು ನಾವು ಎಲ್ಲಿ ಅಂತ ತಿಳಿಸಿ, ಅನಿತಾ ಫೌಂಡೇಶನ್ ವೆಬ್ಸೈಟ್ ಇದೆ, ಅನಿತಾ ಹ್ಯುಮ್ಯಾನಿಟೇರಿಯನ್ ಫೌಂಡೇಶನ್, ವಿದ್ಯಾ ಫೌಂಡೇಶನ್ ಅಂತ ಇದೆ. ಆ, ವಾಲ್ಮೀಕಿ ಸಂಘ ತುಂಬ ತುಂಬ ಧನ್ಯವಾದ. ಈ ಐವತ್ತೈದು ಪವರ್ಫುಲ್ ಸೋರ್ಸಸ್ನ ಐಡೆಂಟಿಫೈ ಮಾಡಿ ಅರವತ್ತು ಜನ, ಅರವತ್ತು ಮಹಿಳೆಯರಿಗೆ ಇವತ್ತು ಉದ್ಯೋಗ ಕಲ್ಪಿಸ್ಕೊಟ್ಟಿದ್ದಾರೆ.
ಅರವತ್ತು ಜನ ಆಗಿದ್ದಾರೆ ಈಗ.
ಮತ್ತು ಇವರ ಒಂದು ಫೌಂಡೇಶನ್ಗೆ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಒಂದು ಎಫರ್ಟ್ ಇಲ್ಲದೆ ಇದ್ದಿದ್ರೆ ಖಂಡಿತ ಸಾಧ್ಯ ಇಲ್ಲ ಇದು. ಸೊ ಎಫರ್ಟಲ್ಲಿ ಈ ಥರ ಇದೆ, ಪ್ರೋಗ್ರೆಸ್ ಆಗ್ತಾ ಇದೆ. ಈ ಹಳ್ಳಿನಲ್ಲಿ ಪ್ರೋಗ್ರೆಸ್ ಆಗುತ್ತೆ, ಇಲ್ಲಿಂದ ಶುರುವಾಗಿದೆ. ಮತ್ತು ಇನ್ನೊಂದಷ್ಟು ಇನಿಷಿಯೇಟಿವ್ಸ್ ಒಂದಿಗೆ ಮತ್ತೆ ಈ ಈ ಜಾಗಕ್ಕೆ ಬರ್ತೀವಿ ನಾವು. ಮತ್ತು ಇಲ್ಲೊಂದಷ್ಟು ಕಾರ್ಖಾನೆಗಳು, ಉದ್ಯಮ, ಮತ್ತು ಇಲ್ಲಿನ ಒಂದು ಜನರ ಒಂದು ಮೇಲೆ ಅಪ್ಲಿಫ್ಟ್ಮೆಂಟ್ ಅಂತ ಏನು ಕರಿತೀವಿ ನಾವು, ಅದನ್ನು ಒಂದು ಫೋಕಸ್ ಮಾಡಬೇಕು ಅಂತ. ನನ್ನ ಆ, ಒಂದು ವೃತ್ತಿ ಏನಂದರೆ, ನಾನು ಮೂಲತಃ ವಿಜ್ಞಾನಿ. ರೊಬೋಟಿಕ್ಸ್ ಮತ್ತು ಏರೋಸ್ಪೇಸ್ನಲ್ಲಿ ನಾನು ಭಾಳಷ್ಟು ಅನುಭವಿ. ನಾನು ಜರ್ಮನಿಲಿದ್ದೆ ಇಪ್ಪತ್ತ್ಮೂರು ವರ್ಷ. ಹೋದ ವರ್ಷ ನಾನು ಇಲ್ಲಿಗೆ ಬ- ಬೆಂಗಳೂರಿಗೆ ಬಂದೆ. ಮೈಸೂರಿನಲ್ಲಿರೋದು, ಈಗ ಮೈಸೂರಲ್ಲಿ ನಿವಾಸಿ. ಆದರೆ ಈ ಥರ ಕಾರ್ಯಕ್ರಮಗಳನ್ನು ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಡಾಕ್ಟರ್ ಮಾಲಿನಿ ಸುತ್ತೂರು ಅವರು ಅವರ ಒಂದು ಹುಟ್ಟೂರಾದಂಥ ಇಲ್ಲಿ ಸುತ್ತೂರಿಗೆ ಕರೆದು ಬಂದರು. ಬಂದು ಈ ಒಂದು ಕಾರ್ಯಕ್ರಮನ ಮಾಡಿಸ್ಕೊಡ್ಲಿಕ್ಕೆ thank you so much sir, ಧನ್ಯವಾದ ನಿಮಗೆ. ಸೊ ಇದೊಂದು ಸಣ್ಣ ಒಂದು ಪರಿಚಯ ನಿಮಗೆ. Thank you. ಎಲ್ಲರ ಜೊತೆಗೆ ನಾವು ಕ್ವಶನ್ಸ್ ಇತ್ತಂತಲೇ ನೀವು ನಮಗೆ ಕಳಿಸ್ಬೋದು.
ಜಿಲ್ಲೆಯಾದ್ಯಂತ ಏನು ತರಬೇತಿ ಕೊಡ್ತಾ ಇದ್ದಾರೆ?
ಆ ಜಿಲ್ಲಾದ್ಯಂತ, ಕರ್ನಾಟಕದಾದ್ಯಂತ ನಾವು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮುಂಚೆನೇ ವ್ಯವಸ್ಥೆ ಕೊಟ್ಟರೆ ನಾವು ಮಾಡ್ತೀವಿ.
ಓಕೆ, ನಿಮ್ಮ ಅಡ್ರೆಸ್ ಏನು ಹೇಳಿದ್ರಿ?
ಏ, ನಮ್ಮ ಫೌಂಡೇಶನ್ ಬಂದು ಕುಮಾರಸ್ವಾಮಿ ಲೇಔಟಲ್ಲಿದೆ ಬೆಂಗಳೂರಿನಲ್ಲಿ. ಆದರೆ ವೆಬ್ಸೈಟ್ನಲ್ಲಿ ನನ್ನ ನಂಬರ್ ಸಿಗುತ್ತೆ. ಡಾಕ್ಟರ್ ಅನಿತಾ ಪ್ರಸಾದ್ ಅಂತ ಯೂಟ್ಯೂಬಲ್ಲಿ ನೋಡಿದ್ರೆ ಎಲ್ಲ ಕಡೆ ಸಿಗುತ್ತೆ. ಆ, ತಗೊಂಡು ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಸಿಗುತ್ತೆ. Thank you.
ನಿಮ್ಮ ಹೆಸರೇನು?
Doctor Anita Prasad, A N I T A.
Okay, thank you.
ನಮಸ್ಕಾರ, ನನ್ನ ಹೆಸರು ರಾಜೇಶ್ವರಿ. ನಾನು Vidya Integrated Development for Youth and ಅಡಲ್ಟ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸುಮಾರು ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಸಂಸ್ಥೆಯ ಫೌಂಡರ್ ಬಂದು ರಶ್ಮಿ ಮಿಶ್ರಾ ಮೇಡಮ್ ಅವರು. ನಮ್ಮ ಸಂಸ್ಥೆ ಮೂವತ್ತೊಂಬತ್ತು ತುಂಬಿ ನಲವತ್ತು ವರ್ಷ ಆಯಿತು. ಸೊ ನಲವತ್ತು ವರ್ಷದಿಂದ ಸತತವಾಗಿ ಹೆಣ್ಮಕ್ಳ ಅಭಿವೃದ್ಧಿಗೆ ಆ, ವಿದ್ಯಾ ಸಂಸ್ಥೆ ಆ, ದುಡಿತಾ ಇದೆ. ಸೊ ಅದು ತುಂಬ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಮತ್ತು ನಮ್ಮದು ಹೆಡ್ ಆಫೀಸ್ ಬಂದು ಬೆಂಗಳೂರಲ್ಲಿ ವೈಟ್ ಫೀಲ್ಡಲ್ಲಿದೆ ಮತ್ತು ಬ್ರಾಂಚ್ ಆಫೀಸು ಬನ್ನೇರ್ಘಟ್ಟಲ್ಲಿ. ನಾನು ಬನ್ನೇರ್ಘಟ್ಟ ರೋಡಲ್ಲಿ ಕೆಲಸ ಮಾಡ್ತೀನಿ. ಮತ್ತು ನಮ್ಮದು ಪುಣೆ ಮತ್ತು ಗುರ್ಗಾಂವ್, ಆ, ಬಾಂಬೆ ಎಲ್ಲ ಕಡೆ, ತುಂಬ ಕಡೆ ನಮ್ಮದು ಬ್ರಾಂಚಸ್ ಇದೆ ವಿದ್ಯಾಸಂಸ್ಥೆ. ಮತ್ತು ಗುರ್ಗಾಂವಲ್ಲಿ school C B S C ಮತ್ತು I C S C school ಇದೆ. ಬೇರೆ ಸ್ಕೂಲ್ಗಳಲ್ಲಿ ನಿಮಗೆ ಪ್ರೈವೇಟ್ ಸ್ಕೂಲಲ್ಲಿ ಒಂದು ಲಕ್ಷ, ಎರಡು ಲಕ್ಷ ಆಗುತ್ತೆ. ಅಲ್ಲಿನೂ ಅಷ್ಟೇ, ನಾವು ಫ್ರೀ ಆಫ್ ಕಾಸ್ಟ್, ಅಂದರೆ ಉಚಿತವಾಗಿ ಮಕ್ಕಳಿಗೆ ಎಜುಕೇಷನ್ ಕೊಡ್ತಾ ಇದ್ದೀವಿ. ಅಲ್ಲಿ ಸುಮಾರು ಎರಡು ಸಾವಿರ ಮೇಲ್ ಮಕ್ಕಳಿದ್ದಾರೆ. ಮತ್ತು ಇನ್ ಗುರ್ಗಾಂವಲ್ಲಿ ಟಾಪ್ ತ್ರೀನಲ್ಲಿದೆ ಆ ಸ್ಕೂಲು ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಪಡ್ತೀನಿ. ಆಮ್, ಮತ್ತು ನಾವು ಹೆಣ್ಮಕ್ಳಿಗೆ ಎಂಪವರ್ಮೆಂಟ್, ಅಂದರೆ ಹೆಣ್ಮಕ್ಳಿಗೆ ನಾವು ತರಬೇತಿ ಕೊಟ್ಟು, ಎಲ್ಲ ಥರ ತರಬೇತಿ, ಅಂದರೆ ಇವತ್ತು ಸುತ್ತೂರಿಗೆ ಬಂದು ನಾವು ಮೂರು ಮೂರು ದಿನ ಇತ್ತು, ಮಸಾಲ ಪೌಡರ್ಸು ತರಬೇತಿ ಕೊಟ್ಟಿದ್ದೀವಿ, ಅವ್ರು ಸ್ವಂತ ಉದ್ಯೋಗ ಮಾಡಲಿ ಅಂತ. ಅದೇ ಥರ ನಾವು ಬೆಂಗಳೂರಲ್ಲಿ ತುಂಬ ಅವ್ರಿಗೆ ಹೆಣ್ ಹೆಣ್ಮಕ್ಳಿಗೆ ಕಂಪ್ಯೂಟ್ರ್ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಮತ್ತು ಎಂಬ್ರಾಯ್ಡಿಂಗು, ಕ್ರೋಶೆಟ್ಟು ಮತ್ತು ಮೆಹಂದಿ, ಈ ಥರ ಬ್ಯೂಟಿಷನ್ನು, ಕುಕ್ಕಿಂಗ್ ಕೋರ್ಸ್, ಎಲ್ಲ ಥರ ಕೋರ್ಸಸ್ಸು ಅವ್ರಿಗೆ ಹೇಳ್ಕೊಟ್ಟು ನಾವು ನಮ್ಮದ್ರಲ್ಲಿ ಏಜ್ ಲಿಮಿಟ್ ಇಲ್ಲ, ಎಜುಕೇಷನ್ ಇಷ್ಟೇ ಅಂತಿಲ್ಲ. ಸೊ ಅವ್ರಿಗೆ ನಾವು ತರಬೇತಿ ಕೊಟ್ಟು ಅವ್ರಿಗೆ ಸ್ವಂತ ಆ, ಉದ್ಯೋಗ ಕಲ್ಪಿಸ್ಕೊಡ್ತಾ ಇದ್ದೀವಿ.
ಹ್ಞೂ
ಇವತ್ತೂ ಇಲ್ಲಿ ಆ, ಅನಿತಾ ಪ್ರಸಾದ್ ಅವ್ರ ಕಡೆಯಿಂದ ನಾವು ಇಲ್ಲಿ ಸುತ್ತೂರಲ್ಲಿ ಮಾಡಬೇಕು ಅಂತ, ಮತ್ತು ಡಾಕ್ಟರ್ ಮಾಲಿನಿ ಮ್ಯಾಮ್ ಕಡೆ ಸುತ್ತೂರಲ್ಲಿ ಮಾಡಬೇಕು ಅಂತ ತುಂಬ ದಿವಸದಿಂದ ನಾವು ಇದು ಮಾಡ್ತಿದ್ವಿ. ಸೊ ಈಗ ಹೆಣ್ಮಕ್ಳು ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನಾವು ಇಲ್ಲೇ ಅಂತಲ್ಲ, ಎಲ್ಲೇ ಆಗಲಿ ಹೆಣ್ಮಕ್ಳು ಜಾಗ ಒಂದು ಕೊಟ್ಟು ಹೆಣ್ಮಕ್ಳನ್ನ ರೆಡಿ ಮಾಡಿದ್ರೆ ನಾವು ಅಲ್ಲಿ ಹೋಗ್ಬಿಟ್ಟು ನಾವು ಹೇಳ್ಕೊಡ್ತೀವಿ, ಅವ್ರಿಗೆಲ್ಲ ಥರ ತರಬೇತಿ ಕೊಡ್ತೀವಿ ಉಚಿತವಾಗಿ.
ಹ್ಞೂ.
ಸೊ ಅದರಿಂದ ಮತ್ತು M S M E registration ಅಂದರೆ ಉದ್ಯಮ ಸರ್ಟಿಫಿಕೇಟು, ಅವರು ಸ್ವಂತ ಅವ್ರು ಉದ್ಯೋಗ ಮಾಡಬೇಕಂದ್ರೆ M S M E certi certificate ಇದ್ದರೆ ಗೌರ್ಮೆಂಟಿಂದ ಏನೇನು ಅನುಕೂಲ ಇರುತ್ತೆ ಅದೆಲ್ಲ ಸಿಗುತ್ತೆ ಅವ್ರಿಗೆ. ಲೋನ್ ಸಿಗುತ್ತೆ, ಸಬ್ಸಿಡಿ ಲೋನ್ಸು, ಈ ಥರದ್ದೆಲ್ಲನೂ ಆಗುತ್ತೆ. ಆವಾಗ ಪ್ರತಿಯೊಂದು ಮಹಿಳೆ ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಬೋದು. ಮತ್ತು ಅವ್ರ ಫ್ಯಾಮಿಲಿಗೆ, ಇವಾಗ ಫ್ಯಾಮಿಲಿಯಲ್ಲಿ ಗಂಡಸೊಬ್ಬರೇ ದುಡಿಯೋದು ಸಾಕಾಗಲ್ಲ, ಈಗೆಲ್ಲ ತುಂಬಾ ಕಷ್ಟ ಮಕ್ಕಳಿಗೆ ಎಜುಕೇಷನ್ ಕೊಡೋದು ಎಲ್ಲನೂ. ಅದರಿಂದ ಹೆಣ್ಮಕ್ಳು ನಾನು ಓದಿಲ್ಲ ಅಂತ ಬೇಜಾರು ಮಾಡ್ಕೊಬಾರ್ದು. ಓದೇ ಎಲ್ಲನೂ ಅಲ್ಲ, ನಾವು ಸ್ಕಿಲ್ಲಿಂದನೂ ಇವಾಗ ಈ ಥರ ಕೌಶಲ್ಯ ತರಬೇತಿಯಿಂದನೂ ಅವ್ರು ಸಂಪಾದನೆ ಮಾಡ್ಬೋದು. ಸೊ ನಮ್ಮ ವಿದ್ಯಾದಲ್ಲಿ ಮಕ್ಕಳಿಗೆ ಮೂವತ್ತೊಂದು ಸಾವಿರದ ಇನ್ನೂರ ಹದಿನೈದು ಜನಕ್ಕೆ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ಪು, ಎಜುಕೇಷನ್ ಎಲ್ಲ ಕೊಟ್ಟಿದ್ದೀವಿ. ಮತ್ತು ಯೂತ್ಗೆ ಐದು ಸಾವಿರದ ಐನೂರ ಐವತ್ತೊಂಬತ್ತು ಜನಕ್ಕೆ ಕೊಟ್ಟಿದ್ದೀವಿ. ಮತ್ತು ಈ ಥರ ಹೆಣ್ಮಕ್ಳಿಗೆ ಐದು ಸಾವಿರದ ಇನ್ನೂರ ಅರವತ್ತೇಳು ಜನಕ್ಕೆ ಕೊಟ್ಟಿದ್ದೀವಿ. ಮತ್ತು ಇವಾಗ ಕಮ್ಯುನಿಟೀಸ್ ಅಂದರೆ ಈ ಥರ ನಾವು ಇವಾಗ ನಿಮ್ಮ ಸುತ್ತೂರಿಗೆ ಯಾವ ಥರ ಬಂದಿದ್ದೀವಿ, ಸುತ್ತಮುತ್ತ ಎಲ್ಲ ಕಮ್ಯುನಿಟೀಸ್ಗೆ ನಾವು ನಲ್ವತ್ತು ಸಾವಿರದ ಏಳ್ನೂರ ಹತ್ತು ಕಮ್ಯುನಿಟೀಸ್ನ ಕವರ್ ಮಾಡಿದ್ದೀವಿ.
ಹ್ಞೂ.
ಸೊ ತುಂಬ ನನಗೆ ಖುಷಿ ಅನ್ನಿಸ್ತಾ ಇದೆ ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ. ಸೊ ಎಲ್ಲರೂ ನನ್ನ ಥರನೇ ಇಂಡಿಪೆಂಡೆಂಟ್ ಆಗಲಿ ಅಂತ. ಫಸ್ಟೆಲ್ಲ ತುಂಬ ಹೆಣ್ಮಕ್ಳನ್ನ ಓದಕ್ಕೆ ಕಳಿಸ್ತಾ ಇರಲಿಲ್ಲ, ಆಚೆನೇ ಕಳಿಸ್ತಿರ್ಲಿಲ್ಲ ಅಲ್ವಾ? ಸೊ ಈ ಸ್ಕಿಲ್ಲಿಂದನೂ ನಾವು ಈ ಥರ ಕೌಶಲ್ಯ ತರಬೇತಿಯಿಂದನೂ ನಾವು ನಮ್ಮ ಸ್ವಂತ ಹೆಣ್ಮಕ್ಳು ಕಮ್ಮಿ ಅಂದರೂ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಮನೇಲಿ ಕೂತ್ಕೊಂಡು ನೀವು ದುಡ್ಡು ಸಂಪಾದನೆ ಮಾಡ್ಬೋದು.
ಓ.
ಸೊ ಇಷ್ಟೆಲ್ಲ ಬಂದು ನೀವೆಲ್ಲ ತುಂಬ ಕಲ್ತಿದ್ದೀರಾ, ತುಂಬ ಧನ್ಯವಾದ.
Thank you.